ನಮಸ್ಕಾರ. ನಾಯಕತ್ವ ಅಂದ್ರೆ ಏನದು? ಅದು ಕೆಲವೇ ಕೆಲವು ಅದೃಷ್ಟವಂತರಿಗೆ ಹುಟ್ಟಿನಿಂದಲೇ ಬರುವ ಒಂದು ವಿಶೇಷ ಗುಣಾನ? ಬಹುಶಃ ಇಲ್ಲ. ಬನ್ನಿ, ಈ ವಿಶ್ಲೇಷಣೆಯಲ್ಲಿ ನಾಯಕತ್ವವನ್ನು ಒಂದು ಗುಣ ಅಂತ ನೋಡೋ ಬದಲು ಅದನ್ನ ಹೇಗೆ ಒಂದು ಸಿಸ್ಟಮ್ ತರ ನೋಡಿ ಕಾಲಕಾಲಕ್ಕೆ ಅಪ್ಗ್ರೇಡ್ ಮಾಡ್ತಾ ಹೋಗ್ಬೋದು ಅಂತ ತಿಳ್ಕೊಳ್ಳೋಣ.
ನಾಯಕತ್ವ ಅನ್ನೋದು ಹುಟ್ಟಿನಿಂದ ಬಂದ ಗುಣನ ಅಥವಾ ಅದನ್ನ ನಿರಂತರವಾಗಿ ಬೆಳೆಸಬಹುದಾದ ಒಂದು ವ್ಯವಸ್ಥೆನಾ? ನೋಡಿ, ಈ ಪ್ರಶ್ನೆ ಇದೆಯಲ್ಲ, ಇದು ತುಂಬಾ ಮುಖ್ಯ. ಯಾಕಂದ್ರೆ ಇದು ನಾಯಕತ್ವದ ಬಗ್ಗೆ ನಾವು ಇಷ್ಟು ದಿನ ಇಟ್ಕೊಂಡಿದ್ದ ಹಳೆಯ ನಂಬಿಕೆಗಳಿಗೆ ನೇರವಾಗಿ ಸವಾಲ್ ಹಾಕುತ್ತೆ.
ಸಾಮಾನ್ಯವಾಗಿ ಹಳೆಯ ಯೋಚನೆ ಪ್ರಕಾರ ನಾಯಕತ್ವ ಅಂದ್ರೆ ಅದು ಕೆಲವೇ ಜನರಲ್ಲಿರೋ ಒಂದು ಫಿಕ್ಸ್ಡ್ ಕ್ವಾಲಿಟಿ, ಅದನ್ನ ಬದಲಾಯಿಸೋಕೆ ಆಗಲ್ಲ ಅನ್ನೋ ನಂಬಿಕೆ. ಆದ್ರೆ ಹೊಸ ದೃಷ್ಟಿಕೋನ ಏನ್ ಹೇಳುತ್ತೆ ಅಂದ್ರೆ, ನಾಯಕತ್ವ ಅನ್ನೋದು ಒಂದು ಡೈನಾಮಿಕ್ ಸಿಸ್ಟಮ್. ಅಂದ್ರೆ ಇದನ್ನ ಕಾಲಕಾಲಕ್ಕೆ ಸರಿಪಡಿಸ್ಬೋದು, ಉತ್ತಮಪಡಿಸ್ಬೋದು ಮತ್ತು ಅಪ್ಗ್ರೇಡ್ ಕೂಡ ಮಾಡ್ಬೋದು. ಇದು ಒಂದು ಗುಣ ಅಲ್ಲ, ಬದಲಿಗೆ ಇದೊಂದು ಸ್ಕಿಲ್. ಸರಿ, ಹಾಗಿದ್ರೆ ಈ ಹೊಸ ಐಡಿಯಾ ಯಾಕೆ ಎಷ್ಟೊಂದು ಇಂಪಾರ್ಟೆಂಟ್? ಯಾಕಂದ್ರೆ ಹಳೇ ಮಾಡೆಲ್ ಇವತ್ತಿನ ವೇಗದ ಜಗತ್ತಿನ ಸವಾಲುಗಳನ್ನ ಎದುರಿಸೋಕೆ ಸಾಕಾಗ್ತಿಲ್ಲ. ಇದೇ ಕಾರಣದಿಂದ ಲೀಡರ್ಶಿಪ್ ಬರ್ನ್ಔಟ್, ಅಂದ್ರೆ ನಾಯಕತ್ವದ ಬಳಲಿಕೆ ಅನ್ನೋದು ಇವತ್ತು ಒಂದು ದೊಡ್ಡ ಸಮಸ್ಯೆಯಾಗಿ ಬೆಳೆದಿದೆ. ಇವತ್ತಿನ ಲೀಡರ್ಗಳು ಯಾವಾಗ್ಲೂ ಬದಲಾವಣೆ, ಟೆನ್ಷನ್, ಪ್ರೆಷರ್ ಅಂತ ಇರ್ತಾರೆ. ಪ್ರತಿದಿನ ನೂರಾರು ನಿರ್ಧಾರ ತಗೋಬೇಕು. ಇದರಿಂದ ಏನಾಗುತ್ತೆ ಅಂದ್ರೆ ಶಕ್ತಿ ಮತ್ತು ಗಮನ ಎರಡೂ ಕಡಿಮೆ ಆಗ್ತಾ ಹೋಗುತ್ತೆ. ಅದಕ್ಕೆ ಇವತ್ತಿನ ಲೀಡರ್ಶಿಪ್ಗೆ ಬರೀ ಸ್ಟ್ರಾಟಜಿ ಇದ್ರೆ ಸಾಲ್ದು, ಜೊತೆಗೆ ಅದ್ಭುತವಾದ ಸೆಲ್ಫ್ ಕಂಟ್ರೋಲ್ ಮತ್ತು ಹೊಂದಿಕೊಳ್ಳೋ ಗುಣ ಕೂಡ ಬೇಕೇ ಬೇಕು. ಹಾಗಿದ್ರೆ ಈ ಎಲ್ಲ ಚಾಲೆಂಜ್ಗಳನ್ನ ಫೇಸ್ ಮಾಡೋಕೆ ಒಂದು ಸೂಪರ್ ಐಡಿಯಾ ಇದೆ. ಅದೇ ಲೀಡರ್ಶಿಪ್ ಅನ್ನ ಒಂದು ಆಪರೇಟಿಂಗ್ ಸಿಸ್ಟಮ್ ಅಥವಾ OS ತರ ನೋಡೋದು. ಇದು ನಮ್ಮ ಪರ್ಫಾರ್ಮೆನ್ಸ್ ಹೆಚ್ಚಿಸೋಕೆ ಒಂದು ಹೊಸ ವರ್ಷನ್ ಇದ್ದ ಹಾಗೆ. ಹಾಗಿದ್ರೆ ಈ ಬಯೋಹ್ಯಾಕಿಂಗ್ ಲೀಡರ್ಶಿಪ್ ಅಂದ್ರೆ ಏನು? ಸಿಂಪಲ್ ಆಗಿ ಹೇಳೋದಾದ್ರೆ, ನಮ್ಮ ಬ್ರೈನ್ ಸೈನ್ಸ್, ಬಯಾಲಜಿ ಎಲ್ಲ ಬಳಸಿ ಒಬ್ಬ ಲೀಡರ್ನ ಎನರ್ಜಿ, ಫೋಕಸ್ ಮತ್ತು ಕಷ್ಟ ಸಹಿಷ್ಣುತೆಯನ್ನ ಪ್ಲಾನ್ ಮಾಡಿ ಜಾಸ್ತಿ ಮಾಡೋದು. ಇದು ಯಾವುದೋ ಶಾರ್ಟ್ಕಟ್ ಬಗ್ಗೆ ಅಲ್ಲ, ಬದಲಿಗೆ ಒಳ್ಳೊಳ್ಳೆ ಅಭ್ಯಾಸಗಳನ್ನ ರೂಢಿಸ್ಕೊಳ್ಳೋದು. ಸೊ ನಾವು ಅರ್ಥ ಮಾಡ್ಕೋಬೇಕಾದ ಮುಖ್ಯ ವಿಷಯ ಏನಂದ್ರೆ, ನಾಯಕತ್ವ ಅನ್ನೋದು ಒಬ್ಬ ವ್ಯಕ್ತಿ ಯಾರು ಅನ್ನೋದ್ರ ಬಗ್ಗೆ ಅಲ್ಲ. ಬದಲಿಗೆ ಅದು ಒಂದು ಆಪರೇಟಿಂಗ್ ಸಿಸ್ಟಮ್ ಇದ್ದಾಗೆ. ಅದರಲ್ಲಿರೋ ತಪ್ಪುಗಳನ್ನ ಸರಿ ಮಾಡ್ಬೋದು, ಅದನ್ನ ಅಪ್ಡೇಟ್ ಮಾಡ್ಬೋದು ಮತ್ತು ಪರ್ಫಾರ್ಮೆನ್ಸ್ ಚೆನ್ನಾಗಿರೋ ಹಾಗೆ ಅಪ್ಗ್ರೇಡ್ ಕೂಡ ಮಾಡ್ಬೋದು. ಓಕೆ, ಐಡಿಯಾತೂ ಚೆನ್ನಾಗಿದೆ, ಆದ್ರೆ ಇದನ್ನ ನಿಜ ಜೀವನದಲ್ಲಿ ಮಾಡೋದು ಹೇಗೆ? ಅದಕ್ಕಾಗೇ ಇದೆ ಈ ಬಯೋಹ್ಯಾಕಿಂಗ್ ಆಕ್ಷನ್ ಪ್ಲಾನ್. ಬನ್ನಿ ನೋಡೋಣ. ಈ ಪ್ಲಾನ್ನಲ್ಲಿ ಮೂರೇ ಮೂರು ಸಿಂಪಲ್ ಸ್ಟೆಪ್ಸ್ ಇದೆ. ಮೊದಲನೇದು ನಮ್ಮ ಫಿಸಿಕಲ್ ಇಂಜಿನ್ ಅಂದ್ರೆ ದೇಹವನ್ನ ಆಪ್ಟಿಮೈಸ್ ಮಾಡೋದು. ಎರಡನೇದು ನಮ್ಮ ಮೆಂಟಲ್ ಮತ್ತು ಇಮೋಷನಲ್ ಸಿಸ್ಟಮ್ಸ್ ಅಂದ್ರೆ ಮನ್ಸು ಮತ್ತು ಭಾವನೆಗಳನ್ನ ಚುರುಕುಗೊಳಿಸೋದು. ಮತ್ತು ಮೂರನೇದು ಒಳ್ಳೆ ನಿರ್ಧಾರ ತಗೊಳ್ಳಕ್ಕೆ ಮತ್ತು ರಿಕವರ್ ಆಗೋಕೆ ಬೇಕಾದ ಸಿಸ್ಟಮ್ಸ್ ರೆಡಿ ಮಾಡೋದು. ಇದೇ ನಮ್ಮ ರೋಡ್ ಮ್ಯಾಪ್.
ಬನ್ನಿ, ಮೊದಲನೇ ಸ್ಟೆಪ್ ನೋಡೋಣ. ನಮ್ಮ ಫಿಸಿಕಲ್ ಇಂಜಿನ್ ಅನ್ನು ಉತ್ತಮಗೊಳಿಸುವುದು. ಯಾಕಂದ್ರೆ ಎಲ್ಲದಕ್ಕೂ ಇದೇ ಫೌಂಡೇಶನ್ ಅಲ್ವಾ? ಹಾಗಿದ್ರೆ ಏನೆಲ್ಲ ಮಾಡಬಹುದು? ಮೊದಲನೇದಾಗಿ ಒಳ್ಳೆ ನಿದ್ದೆ ಮಾಡೋದು ತುಂಬಾ ಮುಖ್ಯ. ಆಮೇಲೆ ತಲೆ ಕ್ಲಿಯರ್ ಆಗಿರೋಕೆ ಒಳ್ಳೆ ಊಟ ಮಾಡೋದು. ಜೊತೆಗೆ ಸ್ಮಾರ್ಟ್ ವಾಚ್ ತರಹದ ಗ್ಯಾಜೆಟ್ಸ್ ಬಳಸಿ ನಮ್ಮ ಎನರ್ಜಿ ಲೆವೆಲ್ಸ್ ಟ್ರ್ಯಾಕ್ ಮಾಡೋದು. ನೆನಪಿಡಿ, ನಮ್ಮ ಫಿಸಿಕಲ್ ಹೆಲ್ತ್ ಚೆನ್ನಾಗಿದ್ರೆ ಮಾತ್ರನೇ ಪರ್ಫಾರ್ಮೆನ್ಸ್ ಚೆನ್ನಾಗಿರುತ್ತೆ. ಓಕೆ, ನಮ್ಮ ಹಾರ್ಡ್ವೇರ್ ಅಂದ್ರೆ ದೇಹ ಸರಿಯಾಯಿತು. ಈಗ ನಮ್ಮ ಸಾಫ್ಟ್ವೇರ್ ಅಂದ್ರೆ ಮನಸ್ಸು ಮತ್ತು ಭಾವನೆಗಳನ್ನ ಅಪ್ಗ್ರೇಡ್ ಮಾಡೋಣ. ಉದಾಹರಣೆಗೆ ಮೈಂಡ್ಫುಲ್ನೆಸ್ ಪ್ರಾಕ್ಟೀಸ್ ಮಾಡೋದ್ರಿಂದ ನಮ್ಮ ಗಮನ ಹಿಡಿತಕ್ಕೆ ಬರುತ್ತೆ. ನಮ್ಮ ಬ್ರೈನ್ ತುಂಬಾ ಚುರುಕಾಗಿರೋ ಟೈಮ್ ನೋಡಿ ಡೀಪ್ ವರ್ಕ್ ಮಾಡೋದು. ಅಷ್ಟೇ ಅಲ್ಲ, ಟೆನ್ಷನ್ ಆದಾಗ ಉಸಿರಾಟದ ವ್ಯಾಯಾಮ ಮಾಡೋ ಥರದ ಸಣ್ಣ ಪುಟ್ಟ ಅಭ್ಯಾಸಗಳು ಒತ್ತಡದ ಸಮಯದಲ್ಲೂ ನಾವು ಕೂಲಾಗಿ ಯೋಚಿಸೋಕೆ ಹೆಲ್ಪ್ ಮಾಡುತ್ತೆ. ಮತ್ತು ಕೊನೆಯದಾಗಿ ಮೂರನೇ ಸ್ಟೆಪ್, ಇದು ಲಾಂಗ್ ಟರ್ಮ್ ಪರ್ಫಾರ್ಮೆನ್ಸ್ ಬಗ್ಗೆ. ಅಂದ್ರೆ ಒಳ್ಳೆ ನಿರ್ಧಾರಗಳನ್ನ ಹೇಗ್ ತಗೋಬೇಕು ಮತ್ತು ಅದರಿಂದ ರಿಕವರ್ ಆಗೋದು ಹೇಗೆ ಅಂತ ಸಿಸ್ಟಮ್ಸ್ ರೆಡಿ ಮಾಡೋದು. ಇಲ್ಲೊಂದು ಸಿಂಪಲ್ ಆದ್ರೂ ತುಂಬಾನೇ ಪವರ್ಫುಲ್ ರೂಲ್ ಇದೆ. ತುಂಬಾ ಸುಸ್ತಾದಾಗ ಯಾವುದೇ ದೊಡ್ಡ ನಿರ್ಧಾರ ತಗೋಬಾರ್ದು. ಯಾಕಂದ್ರೆ ನಾವು ಫ್ರೆಶ್ ಆಗಿದ್ದಾಗ ತಗೊಳ್ಳೋ ನಿರ್ಧಾರಗಳು ಹೆಚ್ಚು ನಿಖರವಾಗಿರ್ತವೆ. ನೋಡಿ, ಇದೊಂದು ಸೂಪರ್ ಟೆಕ್ನಿಕ್. ನಾವು ತಗೊಂಡ ಪ್ರತಿಯೊಂದು ಡಿಸಿಷನ್ ಯಾಕ್ ತಗೊಂಡ್ವಿ, ಏನಾಯಿತು, ಅದರಿಂದ ಏನ್ ಕಲ್ತ್ವಿ ಅಂತ ಬರೆದಿಟ್ಕೊಂಡ್ರೆ ನಮಗೆ ಒಂದು ಫೀಡ್ಬ್ಯಾಕ್ ಲೂಪ್ ಸಿಗುತ್ತೆ. ಇದರಿಂದ ನಾವು ಫಾಸ್ಟಾಗಿ ಕಲಿಬಹುದು ಮತ್ತು ನಮ್ಮ ತಪ್ಪುಗಳನ್ನ ಸರಿಪಡಿಸ್ಕೋಬಹುದು. ಇನ್ನೊಂದು ಮುಖ್ಯವಾದ ವಿಷಯ ಅಂದ್ರೆ ರೆಸ್ಟ್ ಮಾಡೋದು. ಇದನ್ನ ಕೆಲಸದ ಒಂದು ಭಾಗ ಅಂತಾನೆ ನೋಡ್ಬೇಕು. ಮಧ್ಯ ಮಧ್ಯ ಬ್ರೇಕ್ ತಗೊಳ್ಳೋದು, ಫೋನಿಂದ ಸ್ವಲ್ಪ ದೂರ ಇರೋದು. ಈ ಥರದ ಚೇತರಿಕೆಯ ಸಮಯ ಇಲ್ಲದೆ ನಾವು ಹೆಚ್ಚು ಕಾಲ ಓಡೋಕೆ ಆಗಲ್ಲ. ಸರಿ, ಈ ಹೊಸ ಆಪರೇಟಿಂಗ್ ಸಿಸ್ಟಮ್ ಅನ್ನ ನಮ್ಮ ಲೀಡರ್ಶಿಪ್ನಲ್ಲಿ ಅಳವಡಿಸ್ಕೊಂಡರೆ ಫೈನಲ್ ರಿಸಲ್ಟ್ ಏನಾಗಿರುತ್ತೆ, ನಮ್ಮ ಪರ್ಫಾರ್ಮೆನ್ಸ್ನ ಪೀಕ್ ಲೆವೆಲ್ಗೆ ಹೇಗ್ ತಲುಪೋದು ಅಂತ ನೋಡೋಣ. ಈ ಬಯೋಹ್ಯಾಕಿಂಗ್ ಲೀಡರ್ಶಿಪ್ ಇಂದ ಮೂರು ಮೇನ್ ಬೆನಿಫಿಟ್ ಸಿಗುತ್ತೆ. ಒಂದು, ನಮ್ಮ ಪರ್ಫಾರ್ಮೆನ್ಸ್ ಪೀಕ್ಗೆ ಹೋಗುತ್ತೆ. ಎರಡು, ನಮ್ಮ ಎನರ್ಜಿ ಯಾವಾಗ್ಲೂ ಇರುತ್ತೆ. ಮೂರು, ನಮ್ಮ ಪ್ರಭಾವ ಕೂಡ ಹೆಚ್ಚಾಗುತ್ತೆ. ನೋಡಿ, ಇವೆಲ್ಲ ಒಂದಕ್ಕೊಂದು ಕನೆಕ್ಟ್ ಆಗಿದೆ ಅಲ್ವಾ? ಹಾಗಿದ್ರೆ ಈ ಎಲ್ಲ ಚರ್ಚೆಯಿಂದ ನಾವು ಕಲಿಬೇಕಾದ ಮುಖ್ಯ ಪಾಠ ಏನಂದ್ರೆ, ಲೀಡರ್ಶಿಪ್ ಅನ್ನೋದನ್ನ ನಾವು ಎಂಜಿನಿಯರ್ ಮಾಡ್ಬೋದು, ಆಪ್ಟಿಮೈಸ್ ಮಾಡ್ಬೋದು ಮತ್ತು ಅಪ್ಗ್ರೇಡ್ ಕೂಡ ಮಾಡ್ಬೋದು. ಅದು ಹುಟ್ಟಿನಿಂದ ಬರ್ಬೇಕಂತೇನಿಲ್ಲ, ಅದನ್ನ ನಾವು ಬೆಳೆಸ್ಕೊಳ್ಬಹುದು. ಹೋಗೋ ಮುಂಚೆ ಒಂದು ಪ್ರಶ್ನೆ. ನಿಮ್ಮ ನಾಯಕತ್ವದ ಪ್ರೋಟೋಕಾಲ್ನಲ್ಲಿ ನೀವು ಮೊದಲು ಟೆಸ್ಟ್ ಮಾಡೋ ಒಂದು ಸಣ್ಣ ಬದಲಾವಣೆ ಯಾವುದು? ಯೋಚನೆ ಮಾಡಿ ನೋಡಿ, ಒಂದು ಸಣ್ಣ ಬದಲಾವಣೆ ಕೂಡ ದೊಡ್ಡ ಪರಿಣಾಮ ಬೀರಬಹುದು.